ಯಾರಿವ ಯಾರಿವ ಯಾರಿವನು?
ಹೇ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ.
ಗೌಡ, 25 ವರ್ಷಗಳ ಹಿಂದೆ ಇನ್ಸ್ಪೆಕ್ಟರ್ ವಿಶ್ವನಾಥನನ್ನು ನನ್ನಿಂದಲೇ ಕೊಲೆ. ಮಾತಿನ ಪ್ರಕಾರ ಈ ಗರುಡ ರಾಜನಿಗೆ ಕೊಡಬೇಕಾದ 5 ಲಕ್ಷ ಹಣ ಕೊಡದೆ ನನ್ನ ಮೇಲೆ ತಿರುಗಿ ಬಿದ್ದನಲ್ಲ ಆ ಗೌಡ. ಮುಂದೆ ಈತನು ಮೋಸ ಮಾಡಬಹುದೆಂದು ನಾನು ತಿಳಿದುಕೊಂಡು ಅಂದು ನಾನು ವಿಶ್ವನಾಥನ ಮನೆಗೆ ಬೆಂಕಿ ಹಚ್ಚಿದಾಗ ಬೆಂಕಿಯಲ್ಲೇ ಸುಟ್ಟು ಸತ್ತು ಹೋಗಬೇಕಾದ ಆ ಇನ್ಸ್ಪೆಕ್ಟರ್ ವಿಶ್ವನಾಥನ ತ್ರಿವಳಿ ಮಕ್ಕಳಲ್ಲಿ ಒಂದು ಕೂಸು ನಾನು ತಂದು ಸಾಕಿರುವೆ. ನಿಮ್ಮಂತ ದ್ರೋಹಿಗಳಿಗೆ ತಕ್ಕ ಸಿಂಹದ ಮರ್ಯನಾಗಿ ನನ್ನ ಹಳಿಯನ ರೂಪದಲ್ಲಿರುವ ನರಸಿಂಹನೇ ಇನ್ಸ್ಪೆಕ್ಟರ್ ವಿಶ್ವನಾಥನ ಮಗ. ಅವನಿಂದಲೇ ನಿಮ್ಮ ಅಂತ. ಗೌಡ, ನಿನ್ನ ಕೈ ಹಿಡಿದು ಬಾಳ್ಬೇಕೆನ್ನುತ್ತಿರುವ ನಿನ್ನ ತಂಗಿಯ ಮಗಳ ಧನಲಕ್ಷ್ಮಿ ಮುಂದೆ ಈ ಗರುಡ ರಾಜನ ಪಂಜರದ ಗಿಳಿ. ಧನಲಕ್ಷ್ಮಿ, ಆ ನಿನ್ನ ಮಾವ ಮಾಡಿದ ಮೋಸದ ಸೇಡಿಗಾಗಿ ನಿನ್ನನ್ನು ನನ್ನ ಅರಮನೆಯ ಮಹಾರಾಣಿಯನ್ನಾಗಿ ಮಾಡಿಕೊಂಡು ನನ್ನ ಸೇಡಿನ ಕ್ರಾಂತಿಯಲ್ಲಿ ಉರಿತಿರುವ ಕ್ರೋಧಾಗ್ನಿಯನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗರುಡ, ಗರುಡ ರಾಜನೇ ಅಲ್ಲ.
ನಮಸ್ಕಾರ ಸರ್ಗೆ.
ಏಯ್ ಬದ್ಮಾಶ್, ಮನೆ ಒಳಗೆ ಬರಬೇಕಾದರೆ ಈ ಗರುಡ ರಾಜನ ಪರ್ಮಿಷನ್ ತೆಗೆದುಕೊಂಡು ಬರಬೇಕು ಅನ್ನೋ ಪರಿಜ್ಞಾನ ಇಲ್ಲವೇನೋ ಕತೆ.
ಕ್ಷಮಿಸಿ ಸರ್, ಹೊರಗಡೆ ಯಾರು ಕಾಣಿಸ್ಲಿಲ್ಲ, ಅದಕ್ಕೆ ಕೇಳಿದ ಹಾಗೆ ಒಳಗಡೆ ಬಂದೇ ಬಿಟ್ಟೆ.
ಹೊರಗಡೆಗೆ ಯಾರು ಕಾಣಿಸಲಿಲ್ಲವೆಂದು ಮನೆ ಒಳಗೆ ಬಂದು ಮನೆ ಒಳಗೆ ಹಣ ಲೂಟಿ ಮಾಡಲು ಬಂದಿರುವ ಏನೋ ಮಗನೇ.
ಹೊರಗಡೆ ಯಾರು ಕಾಣಿಸ್ಲಿಲ್ಲ, ಅದಕ್ಕೆ ಕೇಳದ ಹಾಗೆ ಬಂದೆ ನಿಜ. ಆದರೆ ಯಾರಿಲ್ಲ ಸಮಯ ನೋಡಿ ಮನೆ ನಾ ಮರ್ತ ನಾನಲ್ಲ ಸರ್. ಎಷ್ಟೇ ಕಷ್ಟ ಕಾರ್ಪಣ್ಯ ಬಂದರೂ ಕೂಡ ನ್ಯಾಯವಾಗಿ ಬಾಳ್ತೇನೆ, ಸತ್ಯಕ್ಕಾಗಿ ಸಾಯ್ತೀನಿ ವಿನ ಮತ್ತೊಬ್ಬರ ಮನೆ ಲೂಟಿ ಮಾಡಿ ಕಳ್ಳ ಕದಿಮೆ ಅಂದ್ರೆ ಹೆಸರು ಕೆಟ್ಟ ಹೆಸರು ಪಡೋದು ಮನುಷ್ಯ ನಾನಲ್ಲ ಸರ್.
ಲೇ ಸಂತೋಷ, ಸತ್ಯ ಸತ್ಯವೆಂದು ಆರಾಡಿ ಸತ್ಯ ಹರಿಶ್ಚಂದ್ರ ಹೆಂಡತಿ ಮಕ್ಕಳನ್ನು ಮಾರಿ ಸ್ಮಶಾನ ಕಾಯಲು ಹೋಗಿದ್ದು ನೆನಪಿಲ್ಲವೇನೋ ಮೂರ್ಖ.
ಸತ್ಯ ಸುಡುಗಾಲ ಓದದ್ದು ನಿಮ್ಮಂತರ ಬಂಡರ ಮೋಸದಿಂದ ಚೆನ್ನಾಗಿ ಗೊತ್ತು.
ನನ್ನ ಮನೆಗೆ ಬಂದು ನನಗೆ ಎದುರು ಮಾತನಾಡುವೆಯಾ? ನನಗೆ ಎದುರು ಮಾತನಾಡುವೆಯಾ ಸಕ್ಕಿನ ಕುನ್ನಿ? ಅನುಭವಿಸ ಮಗನೇ ಈ ಗರುಡರಾಜನ ಏಟನು.
ಒದ್ದು ಹೊರಕ ನೀನು ಮನೆ ಲೂಟಿ ಮಾಡಲು ಬಂದಿಲ್ಲ ಸಾವುಕಾರ. ಕಷ್ಟದಲ್ಲಿ ತನಗೆ ಸಹಾಯ ಮಾಡಿದಂತ ಕೇಳಿದ್ದೆ. ನನ್ನ ಕಷ್ಟ ದೂರ ಇದೆ ಎಂದು ನಂಬಿ ಬಂದೆ. ಆದರೆ ಇಲ್ಲಿ ನಿಮ್ಮ ವರ್ತನೆ ನೋಡಿದ್ರೆ ಗೊತ್ತಾಯ್ತು, ನೀವೊಬ್ಬ ಬಡವರ ಹರಿದು ತಿನ್ನುವ ರಣವಾದ್ಯಂತು.
ಲೇ ಬದ್ಮಾಶ್, ಲೇ ಕತ್ತೆ ನನ್ನ ಮಗನೇ ಸಂತೋಷ, ಸುಮ್ಮನೆ ಈ ಗರುಡ ರಾಜನಿಂದ ಏಟು ತಿಂದು ಸಾಯಬೇಡ. ಯಾತಕ್ಕಾಗಿ ನನ್ನ ಮನೆ ಒಳಗೆ ಬಂದಿ ಮೊದಲ ಬಗಳ ಮಗನೇ.
ಮುಂದಿನ ವಾರ ನನಗೆ PSI ನೌಕರಿ ಬರೋದಿದೆ, ಅದಕ್ಕೆ 50,000 ರೂಪಾಯಿ ಡೊನೇಷನ್ ಕೇಳಿದ್ದಾರೆ. ಅವರಿವರ ಕಾಲು ಹಿಡಿದು 40,000 ರೂಪಾಯಿಯನ್ನು ಕೂಡಿಸಿದ್ದೇನೆ. ಇನ್ನುಳಿದ 10,000 ರೂಪಾಯಿಯನ್ನು ನಿಮ್ಮ ಹತ್ರ ಕೇಳಲು ಬಂದಿದ್ದೇನೆ.
10,000. ಲೇ ಸಂತೋಷ, ಸಿಕ್ಕ ಸಿಕ್ಕವರಿಗೆ ಸಿಕ್ಕಂತೆ ಹಣ ಕೊಟ್ಟರೆ ಮುಂದೆ ಈ ಗರುಡ ರಾಜ ಭಿಕ್ಷಕನಾಗಬೇಕಾಗುತ್ತದೆ.
ನಿನ್ನಂತ ತಿರುಕನಿಗೆ ಹಣ ಕೊಟ್ಟರೆ ಹಣ ಮರಳಿ ಕೊಡುವೆ ಎನ್ನುವುದಕ್ಕೆ ಏನು ಗ್ಯಾರಂಟಿ?
ಗ್ಯಾರಂಟಿ ಕೊಡಲು ನನ್ನ ಹತ್ರ ಗೇಣು ಮನೆ ತುಣುಕು ಹೊಲವಿಲ್ಲ. ಬೇಕಾದರೆ ಊರು ಮಂದಿಲಿರುವ ನನ್ನ ಹೆಸರಲ್ಲಿ 5 ಗುಂಟೆ ಪರ್ಜಗವಿದೆ, ಅದನ್ನು ಬೇಕಾದ್ರೆ ಬರೆದು ಕೊಡ್ತೀನಿ. ಅದನ್ನು ನೀವು ಬರೆಸಿಕೊಂಡು ನನಗೆ ಹಣ ಕೊಡಿ.
5 ಗುಂಟೆ ಜಾಗ ತೆಗೆದುಕೊಂಡು ನನ್ನಿಂದ ಹಣ ಕೊಡಲು ಸಾಧ್ಯವಿಲ್ಲ. ಸುಮ್ಮನೆ ಈ ಗರುಡ ರಾಜನ ತಲೆ ಬಿಸಿ ಮಾಡಬೇಡ, ಮೊದಲು ಇಲ್ಲಿಂದ ಹೊರಟು ಹೋಗ ಮಗನೇ.
ದಯವಿಟ್ಟು ಇಲ್ಲ ಅಂತ ಹೇಳಿಬಿಡಿ ಸರ್. ಈ ಬಡ ಮೇಲೆ ಕರುಣೆ ತೋರಿ 10,000 ರೂಪಾಯಿ ಹಣ ಕೊಟ್ಟು ಪುಣ್ಯ ಕಟ್ಟುಕೊಳ್ಳಿ. ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಲೇ ಸರಿ ಆಚೆ ಬಡವ. ಹಣ ಕೊಟ್ಟು ನಿನಗೆ ನೌಕರಿಗೆ ಕಳಿಸುವುದಕ್ಕೆ ನೀನೇನು ನನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ ಮಗನೇ?
ಏ ಸರ್ಕಾರ, ಬಾಯಿ ಬಿಗಿ ಹಿಡಿದು ಮಾತನಾಡೋ ಮಗನೇ. ಹಣ ಕೊಡತ್ರ I don't care. ಇನ್ನೊಂದು ಸಾರಿನ ತಾಯಿಯನ್ನು ಮತ್ತೊಬ್ಬರು ವಿಷಯ ಮಾತನಾಡಿದ್ರೆ ನೀ ಸಿಳ್ಳಿ ಬೇಸಿ ರಕ್ತವನ್ನು ಕೊಡಬೇಕಾಗ್ತದೆ. ಬಲು ಎಚ್ಚರ.
ಲೇ ಸಂತ, ಎಚ್ಚರ. ನಾಯಿಯಂತೆ ನನ್ನ ಮನೆ ಒಳಗೆ ಬಂದು ನರಿಯಂತೆ ಬುದ್ಧಿವಂತಿಕೆಯಿಂದ ಸಾಲ ಕೇಳಿ ಹುಲಿಯಂತೆ ಚಂಡು ತಿರುವಿ ಮಾತನಾಡುವೆಯೋ ಹರಾಮ್ ಕೋರ? ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ಹಸಿದ ಕುಳಿತಿರುವ ಈ ನನ್ನ ಸಿಂಹದ ಹಿಂಡಿಗೆ ನಿನ್ನ ದೇಹವನ್ನು ಎಡೆ ಹಿಡಿಬೇಕಾಗುತ್ತದೆ ಮಗನೇ. ಮೊದಲು ಹೊರಟು ಹೋಗು ಇಲ್ಲಿಂದ. ಸಂತ್ಯ, ನಾನೇಕೆ ನಿನಗೆ ಹಣ ಕೊಡಲಿಲ್ಲ ಗೊತ್ತಾ? ಹಿಂದೆ ನನಗೆ ಹಣ ಕೊಡುತ್ತೇನಂತ ಹೇಳಿ ನನ್ನಿಂದಲೇ ಎಲ್ಲ ಕಾರ್ಯವನ್ನು ಸಾಧಿಸಿಕೊಂಡು ನನಗೆ ಕೊಬ್ಬಿ ನಿಂತಿದ್ದಾನೆ ಆ ವೀರಭದ್ರ ಗೌಡ. ನೀನು ಕೂಡ ನೌಕರಿ ಬಂದ ನಂತರ ಈ ಗರುಡ ರಾಜನಿಗೆ ಎದುರಾಗಿ ನಿಲ್ಲುವುದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಅದಕ್ಕೆ ನಿನಗೆ ಹಣ ಕೊಡದೆ ಕತ್ತಿಗೆ ಕೈ ಕೊಟ್ಟು ಹೊರ ನೂಕಿದ ಮಗನೇ. ಆಗಿದೆ ಈ ಗರುಡ ರಾಜನ ಚಮತ್ಕಾರ.